ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅಲ್ಲದೆ ನಮ್ಮ ಜೀವನಕ್ಕೆ ಅತ್ಯದ್ಭುತ ತಿರುವು ತಂದುಕೊಡಬಲ್ಲಂತಹ ಸಂಚಿಕೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಇದೇ ಫೆಬ್ರವರಿ26ನೇ ತಾರೀಕಿಗೆ ಮಹಾಶಿವರಾತ್ರಿ ಇದೆ. ಆ ಮಹಾಶಿವರಾತ್ರಿಯ ಶುಭ ಸಂದರ್ಭದಂದು, ಆ ಒಂದು ಪುಣ್ಯ ಪ್ರಾಪ್ತಿಯ ದಿನದಂದು ನಾವೆಲ್ಲ ಕಾಯ್ತಾ ಇದ್ದೀವಿ ಶಿವನ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ, ಪಾರ್ವತಿ ಪರಮೇಶ್ವರರ ಕೃಪೆಗೆ ಪಾತ್ರರಾಗಬೇಕು ಅಂತ ವರ್ಷಾನುಗಟ್ಲೆ ಕಾಯ್ತೀವಿ. ಆ ದಿನ ಬರ್ಲಿ, ಪರಶಿವನ ಪೂಜೆ ಮಾಡೋಣ, ಭೋಲೆ ಶಂಕರನ ಕೃಪೆಗೆ ಪಾತ್ರಕ್ಕೆ ಒಳಗಾಗೋಣ ಅಂತ ಹೇಳಿ. ಆ ದಿನ ನಾನು ಹೇಳುವಂತಹ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನ ನಿಮ್ಮ ಮನೆಗೆ ತಂದ್ಬಿಟ್ಟು ನಾನು ಹೇಳಿದ ರೀತಿಯಲ್ಲಿ ಪೂಜೆ ಮಾಡಿದ್ದೇ ಆದಲ್ಲಿ ವರ್ಷ ಪೂರ್ತಿ ವೀಕ್ಷಕರೇ ಬರೆದಿಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಧನ, ಕನಕ, ಸಂಪತ್ತು, ಆರೋಗ್ಯ, ಐಶ್ವರ್ಯ ತುಂಬಿ ತುಳುಕತ್ತೆ. ಇದರಲ್ಲಿ ಯಾವ ಎರಡು ಮಾತಿಲ್ಲ. ಅಂತಹ ಅದ್ಭುತ ವಿಷಯ ವಸ್ತುವನ್ನ ತಗೊಂಡು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಆ ವಿಷಯ ತಿಳಿಯೋದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಅನ್ನ ಒತ್ತಿ ಅದರಲ್ಲಿರುವಂತಹ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಪೂರ್ತಿ ನೋಡಿ, ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನವನ್ನೇ ಬದಲಿಸಬಲ್ಲಂತ ವಿಡಿಯೋ. ಅಂತಹ ರೆಮಿಡಿ ಹೇಳ್ತೀನಿ ಇದರಲ್ಲಿ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡುವ ವೀಕ್ಷಕರಿಗೆ ನಾವು ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊಟ್ಟ ಮೊದಲನೆಯ ಬಹುಮಾನ ಗೆದ್ದವರಿಗೆ ಮೊಬೈಲ್ ಫೋನ್ ಹಾಗೂ ಇನ್ನುಳಿದ 10 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತ ಲಕ್ಷ್ಮೀ ಆಕರ್ಷಣೆ ಬೇರಿರುತ್ತೆ. ಈ ಬಹುಮಾನ ನಿಮಗೂ ಬರಬೇಕು ಅಂದ್ರೆ ಈಗಲೇ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ಸಂಚಿಕೆಯನ್ನು ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಅಗತ್ಯ ಇಲ್ಲ. ನೋಡಿ, ಈಗ ನಾನೊಂದು ಹಾಸ್ಪಿಟಲ್ನ ಒಂದು ಅಡ್ರೆಸ್ ಅನ್ನ ತೋರಿಸ್ತಾ ಇದ್ದೀನಿ. ತಕ್ಷಣ ಆಯುರ್ವೇದ ಆಸ್ಪತ್ರೆ ಅಂತ ಹೇಳಿ Malleshwaram Mysuru sandal metro station ಹತ್ರ ಇದೆ.
ಇಲ್ಲಿ ಕೂದಲು ಉದುರುವಿಕೆ, ಹೇರ್ ಫಾಲ್ಗೆ ಅತ್ಯಂತ ಸೂಕ್ತ ಮತ್ತು ಅತ್ಯಂತ ಸಮರ್ಥವಾಗಿ ಚಿಕಿತ್ಸೆ ಸಿಗುತ್ತೆ. ನೋಟ್ ಮಾಡ್ಕೊಳ್ಳಿ, ಇದು ಹಾಸ್ಪಿಟಲ್ ನಂಬರ್, ಇದು ಗುರೂಜಿ ನಂಬರ್ ಅಲ್ಲ. ಇದಕ್ಕೆ ಕಾಲ್ ಮಾಡಿಬಿಟ್ಟು ಬೇರ್ ಬೇಕು, ಅಪಾಯಿಂಟ್ಮೆಂಟ್ ಬೇಕು ಅಂತ ಕೇಳಬೇಡಿ. ಇದು ಆಸ್ಪತ್ರೆಯವರ ನಂಬರ್. ಕೇವಲ ನಿಮ್ಮ ಆರೋಗ್ಯ ಸಮಸ್ಯೆಗೆ ಚಿಕಿತ್ಸೆಗೆ ಅಂತ ಮಾತ್ರ ಇಲ್ಲಿಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಇವ್ರನ್ನ ಭೇಟಿ ಮಾಡಿ. ಹೇರ್ ಫಾಲಿಗೆ ಮಾತ್ರ ಅತ್ಯದ್ಭುತ. ನಿಮಗೆ ತಕ್ಷಣ ನಿಮ್ಮ ದೇಹವನ್ನ ಪರಿಶೀಲನೆ ಮಾಡಿ ನಿಮ್ಮ ಒಂದು ಹೇರ್ ಫಾಲ್ಗೆ ಏನು ಅಂತ ಹೇಳಿ ಅವರು ರೂಟ್ ಕಾಸ್ ಕಂಡು ಹಿಡಿದು ಚಿಕಿತ್ಸೆ ಕೊಡ್ತಾರೆ. ಇಲ್ಲಿಗೆ ಭೇಟಿ ಮಾಡೋದಕ್ಕೆ ಮರಿಬೇಡಿ. ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಹೇರ್ ಫಾಲ್ಗೆ ತುಂಬಾ ಸಮರ್ಥವಾಗಿ ಚಿಕಿತ್ಸೆ ತಗೊಂಡು ಹ್ಯಾಪಿ ಕಸ್ಟಮರ್ ಆಗಿದ್ದಾರೆ. ನೋಡಿ, ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಹೇರ್ ಫಾಲ್ಗೆ ಅಂತ ಇಲ್ಲಿ ಇವ್ರನ್ನ ಕಾಲ್ ಮಾಡೋದಕ್ಕೆ, ಭೇಟಿ ಮಾಡೋದಕ್ಕೆ ಮರಿಬೇಡಿ. ತಕ್ಷಣ ಆಯುರ್ವೇದ ಆಸ್ಪತ್ರೆ ಅಂತ ಬೆಂಗಳೂರಲ್ಲಿ ಒಳ್ಳೆಯ ಆಸ್ಪತ್ರೆ ಇದೆ. ಬನ್ನಿ ವೀಕ್ಷಕರ, ಇವತ್ತಿನ ವಿಷಯ ಆರಂಭ ಮಾಡ್ತಾ ಇದ್ದೀನಿ. ಮಹಾಶಿವರಾತ್ರಿಯ ದಿನ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನ ತೆಗೆದುಕೊಂಡು ಬನ್ನಿ ಮನೆಗೆ ಅಂತ ಹೇಳ್ತಾ ಇದ್ದೆ. ಯಾಕಪ್ಪ ಅಂತಂದ್ರೆ ಪರಮಶಿವನಿಗೆ ಅತ್ಯಂತ ಪ್ರೀತಿಯ ವಸ್ತುಗಳಿವು. ಸಾಕಷ್ಟು ವಸ್ತುಗಳಿದೆ. ಅದರಲ್ಲಿ ನಾನು ಇವತ್ತಿನ ಸಂಚಿಕೆಗೆ ಸಮಯದ ಅಭಾವ ಇರೋದ್ರಿಂದ ನಾಲ್ಕು ವಸ್ತುಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಮೊದಲೇದು ಯಾವ್ದಪ್ಪ ಅಂತಂದ್ರೆ ಈಶ್ವರನಿಗೆ ಅತ್ಯಂತ ಪ್ರಿಯವಾದಂತಹ ಜೇನುತುಪ್ಪ. ನೀವಿಲ್ಲಿ ನೋಡ್ತಾ ಇದ್ದೀರಿ, ಜೇನುತುಪ್ಪವನ್ನ ನಾನೀಗ ತೋರಿಸ್ತೀನಿ ನೋಡಿ. ಜೇನುತುಪ್ಪ ಈಶ್ವರನಿಗೆ ಅತ್ಯಂತ ಪ್ರಿಯವಾದ ವಸ್ತು ಜೇನುತುಪ್ಪ. ಈ ಜೇನುತುಪ್ಪವನ್ನ ಯಾರು ಮಹಾಶಿವರಾತ್ರಿಯ ದಿನ ಮನೆಗೆ ತಂದುಬಿಟ್ಟು ಇದನ್ನ ಹೊಸ ಬಾಟ್ಲಿ ಏನ್ ಮಾರ್ಕೆಟಿಂದ ತಂದಿರ್ತೀರಿ, ಅದನ್ನ ನಾವು ಉಪಯೋಗಿಸಬಾರ್ದು. ಅದನ್ನ ಓಪನ್ ಮಾಡಿ ನಿಮ್ಮ ಮನೆಯಲ್ಲಿರುವಂತಹ ಶಿವಲಿಂಗಕ್ಕೆ ಅಭಿಷೇಕ ಮಾಡುವುದು, ಶಿವನಿಗೆ ಈ ಜೇನುತುಪ್ಪವನ್ನ ನೈವೇದ್ಯವಾಗಿ ಸಮರ್ಪಣೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಿದೆ ಅನ್ನೋದನ್ನ ಹೇಳ್ಕೊಡ್ತೀನಿ ನಿಮಗೆ. ಅದಕ್ಕಿಂತ ಮುಂಚಿತವಾಗಿ ಈ ಜೇನುತುಪ್ಪ ಈಶ್ವರನಿಗೆ ಯಾಕೆ ಪ್ರಿಯ, ಇದರ ಲಾಭ ಏನು ಅಂತ ಹೇಳ್ತೀನಿ ನೋಡಿ. ಸಾವಿರಾರು ವರ್ಷಗಳಷ್ಟು ಕೂಡ ಇಟ್ಟರು ಕೆಡದಂತಹ ಒಂದು ಪದಾರ್ಥ, ಏಕೈಕ ಪದಾರ್ಥ ಅಂತಂದ್ರೆ ಅದು ಜೇನುತುಪ್ಪ. ಆಹಾರ ಪದಾರ್ಥದಲ್ಲಿ ಒಂದು ಸಂಶೋಧನೆ ಮಾಡ್ತಾರೆ ವಿಜ್ಞಾನಿಗಳು. ಈ ಈಜಿಪ್ಟಲ್ಲೆಲ್ಲ ನೀವು ಕೇಳಿರಬಹುದು, ಮಮ್ಮಿ ಅಂತ ಹೇಳಿ ಆ ರಾಜ ರಾಣಿಯರ ಶವವನ್ನ ಹೂಳಿದಾಗ ಅಲ್ಲಿ ಅವರ ಪ್ರಿಯವಾದಂತ ಬಂಗಾರ, ವಜ್ರ, ವೈಡೂರ್ಯ ಎಲ್ಲ ಇಟ್ಟು ಹೂಳ್ತಾ ಇದ್ರಂತೆ. ಅಲ್ಲಿ ಜೇನುತುಪ್ಪ ಕೂಡ ಇಟ್ಟು ಹೂಳ್ತಾ ಇದ್ರು. ಸಾವಿರಾರು ವರ್ಷಗಳ ನಂತರ ಅವನ್ನೆಲ್ಲ ತೆಗೆದಾಗ ಎಲ್ಲಾ ವಸ್ತುಗಳು ಹಾಳಾಗಿದ್ವಂತೆ, ಜೇನುತುಪ್ಪ ಮಾತ್ರ ಹಾಳಾಗಿರ್ಲಿಲ್ಲ. ಅದು ಹೆಂಗಿತ್ತು ಹಂಗೆ ಇತ್ತಂತೆ. ಹಾಗಾಗಿ ವೈಜ್ಞಾನಿಕವಾಗಿ ಕೂಡ ಸಾಬೀತಾದಂಥದ್ದು, ಅತ್ಯಂತ ಪ್ಯೂರಿಟಿ ಇರುತ್ತೆ ಜೇನುತುಪ್ಪಕ್ಕೆ, ಶುದ್ಧ ಪರಿಶುದ್ಧ ಜೇನುತುಪ್ಪಕ್ಕೆ. ಸಾವಿರಾರು ವರ್ಷ ಇಟ್ಟರೆ ಕೂಡ ಕೆಡೋದಿಲ್ಲ. ಅದರಲ್ಲಿ ಮಿಕ್ಸಿಂಗ್ ಇರಬಾರ್ದು, ಪ್ಯೂರ್ ಹನಿ ಇರಬೇಕು. ಹಾಗಾಗಿ ಪ್ಯೂರಿಟಿ ಮತ್ತು ಪ್ರಾಸ್ಪ್ಯಾರಿಟಿ ತಂದು ಕೊಡುವಂಥದ್ದು ಜೇನುತುಪ್ಪ.
ಹಾಗಾಗಿ ನೋಡಿ, ಸುಮಾರು ನೀವು ಉದಾಹರಣೆಗಳನ್ನ ನೋಡಿರ್ತೀರಿ, ಪ್ರತ್ಯಕ್ಷವಾಗಿ ನೀವು ಪ್ರಮಾಣಿಸಿ ನೋಡಿರ್ತೀರಿ. ಈಶ್ವರನ ಒಂದು ಲಿಂಗಕ್ಕೆ, ಶಿವಲಿಂಗಕ್ಕೆ ಜೇನುತುಪ್ಪದ ಅಭಿಷೇಕವನ್ನ ಮಾಡ್ತಾರೆ, ಮಾಡಿಸ್ತಾರೆ. ಯಾಕೆಂದ್ರೆ ಜೀವನದಲ್ಲಿ ಮಧುರತೆ ಬರ್ಲಿ, ಸಿಹಿ ಬರ್ಲಿ, ಕಷ್ಟ ಹೋಗ್ಲಿ, ಕಹಿ ಹೋಗ್ಲಿ, ನಮ್ಮ ಜೀವನದಲ್ಲಿ ಒಳಿತಾಗ್ಲಿ ಅಂತ ಹೇಳಿ. ಹಾಗಾಗಿ ದಯಮಾಡಿ ಮರಿಬೇಡಿ, ಈ ಶಿವರಾತ್ರಿಯ ದಿನ ಚಿಕ್ಕದೊಂದು ಜೇನುತುಪ್ಪದ ಪ್ಯೂರ್ ಹನಿ ಬಾಟಲ್ ತಗೊಂಡ್ಬಿಟ್ಟು ಮನೆಗೆ ತಗೊಂಡು ಬಂದು, ನಿಮ್ಮ ಮನೆಯಲ್ಲೇನಾದ್ರೂ ಶಿವಲಿಂಗ ಇತ್ತು ಅಭಿಷೇಕ ಮಾಡುವಂತ ಒಂದು ವ್ಯವಸ್ಥೆ ಇದ್ರೆ ಮಾಡ್ಕೊಳ್ಳಿ, ಅಥವಾ ಈಶ್ವರನ ಫೋಟೋ ಮುಂದೆ ಇದ್ರೆ ಜೇನುತುಪ್ಪವನ್ನ ನೈವೇದ್ಯವಾಗಿ ಒಂದು ಬಟ್ಲಲ್ಲಿಟ್ಟು ಅರ್ಧ ಗಂಟೆ ಆದ್ಮೇಲೆ ಮನೆಯವರೆಲ್ಲ ಪ್ರಸಾದದ ರೂಪದಲ್ಲಿ ತಗೊಳ್ಳಿ. ನೋಡಿ, ನಿಮ್ಮ ಜೀವನದಿಂದ ಕಹಿ ಹೊರಟು ಹೋಗುತ್ತೆ, ಕಷ್ಟ ಎಲ್ಲ ಮಂಜಿನಂತೆ ಕರಗುತ್ತೆ, ನಿಮಗೆ ಸಾಲ ತೀರುತ್ತೆ, ಮಕ್ಕಳ ಮಾತು ಕೇಳ್ತಾರೆ, ದಾಂಪತ್ಯದಲ್ಲಿ ಮಧುರತೆ ಬರುತ್ತೆ, ಕೊಟ್ಟ ಹಣ ವಾಪಸ್ ಬರುತ್ತೆ. ನೀವೇನು ಬೇಕೋ ಪ್ರಾರ್ಥನೆ ಮಾಡ್ಕೊಳ್ಳಿ, ಜೇನುತುಪ್ಪವನ್ನಿಟ್ಟು ಅದೆಂತ ಪರಿವರ್ತನೆ ಬರುತ್ತೆ ನೋಡಿ. ಚಿಕ್ಕದು ಸ್ವಲ್ಪ ಸ್ವಲ್ಪ ಒಂದು 30-40 ರೂಪಾಯಿ ಖರ್ಚು ಮಾಡಿ ಈ ರೆಮಿಡಿ ಮಾಡ್ಕೊಂಡ್ರೆ ಜೀವನದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಸಾಲದಿಂದ ಬಚಾವಾಗ್ಬೋದು. ದೊಡ್ಡದಾದಂತಹ ಬೆಟ್ಟದಂತ ಸಾಲ ಕೂಡ, ಬೆಟ್ಟದಂತ ಕಷ್ಟಗಳನ್ನು ಕೂಡ ಕರಗಿಸ್ಬೋದಲ್ಲ. ಮಾಡಿ ನೋಡಿ ಅದನ್ನ. ಅದೇ ರೀತಿ ಈ ಒಂದು ಮಹಾಶಿವರಾತ್ರಿಯ ದಿನ ನೀವು ಶಿವಾಲಯಕ್ಕೆ ಜೇನುತುಪ್ಪವನ್ನ ಕೂಡ ನೀವು ದಾನ ಮಾಡುವುದರಿಂದ ಅತ್ಯಂತ ಶುಭ ಫಲಗಳು ಬರುತ್ತೆ ವೀಕ್ಷಕರೇ. ಕೇವಲ ನಾವು ಈ ಮನೆಯಲ್ಲಿ ಮಾತ್ರ ಪೂಜೆಗೆ ಉಪಯೋಗಿಸ್ತೀವಿ ಅಂತಲ್ಲ, ಈಶ್ವರನ ದೇವಸ್ಥಾನಕ್ಕೂ ಕೂಡ ಅಭಿಷೇಕಕ್ಕೆ ಈ ಜೇನುತುಪ್ಪವನ್ನ ದಾನ ಮಾಡುವುದಾಗ್ಲಿ, ಜೇನುತುಪ್ಪದ ಅಭಿಷೇಕ ಮಾಡಿಸುವುದಾಗ್ಲಿ ಮಾಡಿದ್ರೆ ನಿಮ್ಮ ಜೀವನದಲ್ಲಂತೂ ಅತಿ ಶೀಘ್ರವಾಗಿ ಸಿಹಿ ತುಂಬಿ ಬರುತ್ತೆ, ಕಹಿ ಹೊರಟು ಹೋಗುತ್ತೆ, ಕಷ್ಟ ಸುಟ್ಟು ಭಸ್ಮ ಆಗತ್ತೆ. ಅಂತ ಶಕ್ತಿ ಇದೆ ಜೇನುತುಪ್ಪದಲ್ಲಿ. ಶಿವಲಿಂಗಕ್ಕೆ ಜೇನುತುಪ್ಪದ ಅಭಿಷೇಕ ಮಾಡಿಸೋದಾಗ್ಲಿ, ಮಹಾಶಿವರಾತ್ರಿಯ ದಿನ ಜೇನುತುಪ್ಪವನ್ನ ಈಶ್ವರನ ದೇವಸ್ಥಾನಕ್ಕೆ ನೀವು ದಾನ ಕೊಡೋದ್ರಿಂದ ಅತ್ಯಂತ ಹೆಚ್ಚಿನ ಶುಭ ಫಲಗಳಿದೆ. ಮದುವೆ ಸೆಟ್ ಆಗ್ತಾ ಇಲ್ವಾ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ವಾ, ಸಾಕಷ್ಟು ಸಮಸ್ಯೆ ಇದೆಯಾ, ಪೂರ್ವಜರ ಆಸ್ತಿ ಬರ್ತಾ ಇಲ್ವಾ, ಕೋರ್ಟು ಕಚೇರಿ ಕೇಸ, ಇದನ್ನೆಲ್ಲವನ್ನ, ಈ ಕಷ್ಟವನ್ನೆಲ್ಲ ಸಿಹಿ ಮಾಡಿಕೊಡುವಂತ ಶಕ್ತಿ ಜೇನುತುಪ್ಪದ ದಾನಕ್ಕಿದೆ. ಮಾಡಿ ನೋಡಿ ಇದನ್ನ. ಇದು ಒಂದು. ಇನ್ನು ಎರಡನೇದು ಹಾಲು. ವಿಶೇಷವಾಗಿ ಕ್ಷೀರಾಭಿಷೇಕ ಶಿವಲಿಂಗಕ್ಕೆ ಮಾಡಿಸುವಂಥದ್ದು ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ನೋಡಿ, ಇಲ್ಲ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ಹಾಲನ್ನ ನೀವು ಪ್ರತಿದಿನ ಮನೆಗೆ ತರ್ತೀರೋ ಇಲ್ವೋ ಗೊತ್ತಿಲ್ಲ. ಕೆಲವೊಬ್ರಂತೂ 2 ದಿವ್ಸಕ್ಕೊಂದ್ಸಲ ತರ್ಬೋದು, ಕೆಲವೊಬ್ರು 3 ದಿವ್ಸಕ್ಕೊಂದ್ಸಲ ತಂದು ಫ್ರಿಜ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡುವಂಥದ್ದು ಎಲ್ಲರೂ ಸಾಮಾನ್ಯವಾಗಿ ಮಾಡೇ ಮಾಡ್ತಾ ಇರ್ತೀವಿ. ಆದರೆ ಆ ದಿನ ಮಾತ್ರ ನೀವು ಮಹಾಶಿವರಾತ್ರಿಯ ದಿನ ಮಾತ್ರ ತಪ್ಪದೇ ಮನೆಗೆ ಅಟ್ಲೀಸ್ಟ್ ಒಂದು ಅರ್ಧ ಲೀಟರ್ ಆದ್ರೂ ಹಾಲು ಇಟ್ಕೊಂಬನ್ನಿ.
ಆ ಹಾಲನ್ನ ತಂದು, ಹಸಿ ಹಾಲನ್ನ ನಿಮ್ಮ ಮನೆಯಲ್ಲಿ ಈಶ್ವರನ ಒಂದು ವಿಗ್ರಹ ಇರಬಹುದು, ಫೋಟೋ ಇರಬಹುದು, ಸ್ವಲ್ಪ ನೈವೇದ್ಯಕ್ಕಿಟ್ಟು ಒಂದು 5-10 ನಿಮಿಷ 15 ನಿಮಿಷ ಆದ್ಮೇಲೆ ಅದನ್ನ ಮನೆಯವರೆಲ್ಲ ಪ್ರಸಾದ ರೂಪದಲ್ಲಿ ಸೇವನೆ ಮಾಡೋದ್ರಿಂದ ಚಂದ್ರದೋಷ ಹೊರಟು ಹೋಗುತ್ತೆ. ಚಂದ್ರದೋಷದಿಂದ ಏನೆಲ್ಲ ಅವಘಡಗಳಾಗತ್ತೆ, ಇದ್ದಕ್ಕಿದ್ದಂತೆ ಕೋಪ ಬರೋದು, ಚಿತ್ತ ಚಂಚಲತೆ ಅಂದ್ರೆ ಈ ಕ್ಷಣಕ್ಕಿದ್ದಂತ ಮೂಡು ಇನ್ನೊಂದು ಕ್ಷಣಕ್ಕಿರಲ್ಲ. ಮಾಡ್ಬೇಕು ಕೆಲಸ ಅಂತ ಮನಸ್ಸು ಬರುತ್ತೆ, ಆಮೇಲೆ ಆಮೇಲೆ ಮಾಡಿದ್ರಾಯ್ತು ಬಿಡು ಮರಯ್ಯ, ಯಾಕೆ ಸುಮ್ಮನೆ ತಲೆಬಿಸಿ, ಈ ರೀತಿಯ ಫ್ಲಕ್ಚುಯೇಷನ್ ಇರುತ್ತೆ ಜೀವನದಲ್ಲಿ. ಏಳಿಗೆ ಅನ್ನೋದಿರೋದಿಲ್ಲ. ಚಂದ್ರದೋಷದ ಬಗ್ಗೆ ಮಾತಾಡಿದ್ರೆ ಸಾಕಷ್ಟು ಎಪಿಸೋಡ್ ಮಾಡ್ಬೋದು. ನೀವು ಇನ್ನು ಮಹಾಶಿವರಾತ್ರಿಯ ದಿನ ಶಿವಾಲಯದಲ್ಲಿ ಕ್ಷೀರಾಭಿಷೇಕಕ್ಕೆ ಹಾಲನ್ನ ಕೂಡ ಕೊಟ್ಟು ಶಿವನ ಕೃಪೆಗೆ ಪಾತ್ರರಾಗಬಹುದು. ಅದಕ್ಕೂ ಸಾಕಷ್ಟು ಫಲ ಇದೆ. ಇನ್ನ ಮೂರನೆಯದ್ದಾಗಿ ನೋಡಿ, ವಿಶೇಷವಾಗಿ ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಸಬ್ಬಕ್ಕಿ ಕೀರ್ ಅಂತ ಹೇಳ್ತೀವಿ, ಸಾಬುದಾಣಿ ಅಂತ ಹೇಳ್ತಾರೆ, ಸಬ್ಬಕ್ಕಿ ಅಂತ ಹೇಳ್ತಾರೆ. ಯಾರು ಮಹಾಶಿವರಾತ್ರಿಯ ದಿನ ಈಶ್ವರನಿಗೆ ಈ ಸಾಬುದಾಣಿ ಸಬ್ಬಕ್ಕಿ ಕೀರನ್ನ, ಇದಕ್ಕೆ ಸಕ್ಕರೆ ಹಾಕಿ ಮಾಡಬಾರ್ದು, ಕಲ್ಲು ಸಕ್ಕರೆ ಜಜ್ಜಿಬಿಟ್ಟು ಹಾಕಿ ಮಾಡಬೇಕು ಈ ಸಬ್ಬಕ್ಕಿ ಕೀರನ್ನ. ಇದನ್ನ ಪ್ರಸಾದದ ರೂಪದಲ್ಲಿ ಯಾರು ಸಮರ್ಪಣೆ ಮಾಡ್ತಾರೋ ಅಂತವರ ಮನೆಯಲ್ಲಿ ಬರೆದಿಟ್ಕೊಳ್ಳಿ, 90 ದಿವಸದಲ್ಲಿ ಶುಭ ಸಮಾಚಾರ ಬರಲೇಬೇಕು. ಅವರಿಗೆ 90 ದಿವಸದಲ್ಲಿ ಹೊಸ ಹಣ ಬರಲೇಬೇಕು, ಅವರು ಸಾಲ ತೀರಿಸಲೇಬೇಕು. ಅಂತಹ ಪವರ್ಫುಲ್ ಉಪಾಯ ಇದು. ಸಬ್ಬಕ್ಕಿ ಸಾಬುದಾಣಿ ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಇದನ್ನ ಮಾಡಿ ಪಾಯಸ. ಇನ್ನ ಕೊನೆಯದಾಗಿ ನಾಲ್ಕನೆಯ ವಸ್ತು ಯಾವ್ದಪ್ಪ ಅಂದ್ರೆ ಬಿಲ್ವಪತ್ರ. ನೋಡಿ, ಬಿಲ್ವಪತ್ರವನ್ನ ನೋಡ್ತಾ ಇದ್ರಿ, ಎಲ್ರಿಗೂ ಗೊತ್ತಿರುತ್ತೆ. ಶಿವನಿಗೆ ಅತ್ಯಂತ ಪ್ರಿಯವಾದದ್ದು, ಹೈಯೆಸ್ಟ್ ಉನ್ನತವಾದಂತ ಪ್ರೀತಿ ಈಶ್ವರನಿಗೆ ಯಾರು? ಮಹಾಶಿವರಾತ್ರಿಯ ದಿನ ಈ ರೀತಿಯ 3 ದಳಗಳುಳ್ಳ ಬೇಲ್ಪತ್ರೆ ಬಿಲ್ವಪತ್ರವನ್ನ ತಂದು ಈ ಬಿಲ್ವಪತ್ರದ ಎಲೆಗೆ ಅರಿಶಿಣ ಮತ್ತು ನೀರನ್ನ ಬೆರೆಸಿ ಅರಿಶಿಣದ ಬೊಟ್ಟನ್ನ ಈ ಎಲೆಗಿಡಿ, ಅರಿಶಿಣದ ಬೊಟ್ಟನ್ನ ಈ ಎಲೆಗಿಟ್ಬಿಟ್ಟು ಮೇಲೆ ಇರುವಂತ ಎಲೆಗೆ ಜೇನುತುಪ್ಪದ ಬೊಟ್ಟನ್ನ ಇಡಿ. ಜೇನುತುಪ್ಪದ ಒಂದೇ ಒಂದು ಹನಿಯನ್ನ ಮೇಲ್ಬಿಟ್ಟು ಹಚ್ಚಿ ಈ ಎಲೆಗೆ ಅರಿಶಿಣವನ್ನ ಹಚ್ಚಿಬಿಟ್ಟು ಶಿವಲಿಂಗಕ್ಕೆ ಸಮರ್ಪಣೆ ಮಾಡೋದ್ರಿಂದ, ಈಶ್ವರನ ಫೋಟೋಗೆ ಸಮರ್ಪಣೆ ಮಾಡೋದ್ರಿಂದ, ಈಶ್ವರನ ಮೂರ್ತಿಗೆ ಸಮರ್ಪಣೆ ಮಾಡೋದ್ರಿಂದ ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟ ಕಳೆಯುತ್ತೆ. ಮಿರಾಕಲ್ಲೇ ಆಗತ್ತೆ, ಪವಾಡನೇ ಆಗತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಸಾರಿ, ಹೇಗೆ ನಾನು ಯುಗಾದಿಗೆ ಅರಿಶಿಣದ ಕೊಂಬನ್ನ ಅಂದ್ರೆ ಅರಿಶಿಣದ ಬೇರನ್ನ ಮನೆಯ ಒಂದು ಹೊಸ್ತಿಲಿನ ಮೇಲೆ ಕಟ್ಟೋದಕ್ಕೆ ಒಂದು ಪ್ರತಿ ವರ್ಷ ರೆಮಿಡಿ ಹೇಳ್ತಾ ಇರ್ತೀನಿ.
ಆ ರೆಮಿಡಿ ಮಾಡಿದ್ರೆ ಎಷ್ಟು ಒಳಿತಾಗತ್ತೆ, ಎಷ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ನಮ್ಮ ಕ್ಲೈಂಟ್ಸ್ ಒಳಿತನ ಕಂಡಿದ್ದಾರೆ, ವೀಕ್ಷಕರು ಒಳಿತನ ಕಂಡಿದ್ದಾರೆ ಅಂದ್ರೆ ಅದನ್ನ ನನಗೆ ಪದಗಳಲ್ಲಿ ವರ್ಣನೆ ಮಾಡೋಕ್ಕಾಗ್ತಾ ಇಲ್ಲ. ನಾನು ಕೂಡ ಖುದ್ದಾಗಿ ಮಾಡ್ತೀನಿ. ಯಾವಾಗ ಯುಗಾದಿ ಬರ್ತಿರುತ್ತೆ ಕಾಯ್ತಾ ಇರ್ತೀನಿ. ಯುಗಾದಿ ಬಂದ ತಕ್ಷಣ ಅವತ್ತಿನ ದಿನ ಅರಿಶಿಣ ಕೊಂಬು ತಗೊಳ್ಳೋದು. ಆದರೆ ಅಷ್ಟು ಸಂಖ್ಯೆಯಲ್ಲಿ ಕಟ್ಟಬೇಕು. ಆ ಎಷ್ಟು ಸಂಖ್ಯೆ, ಅದರ ವಿಧಾನ ಏನು, ಮಂತ್ರ ಏನು ಅನ್ನೋದನ್ನ ಯುಗಾದಿಗೆ ನಾನು ತಿಳಿಸಿ ಹೇಳ್ತೀನಿ ನಿಮಗೆ. ಆ ರೆಮಿಡಿ ಎಷ್ಟು ವರ್ಕ್ ಆಗುತ್ತೋ ಅದೇ ರೀತಿ ಮಹಾಶಿವರಾತ್ರಿಯ ದಿನ ಬಿಲ್ವ ಪತ್ರ ತಂದು 2 ಎಲೆಗೆ ಅರಿಶಿಣದ ಪೇಸ್ಟ್ ಬೊಟ್ಟನ್ನ ಇಟ್ಟು ಮೇಲೆಯ ಒಂದು ದಳಕ್ಕೆ ಜೇನುತುಪ್ಪ ಹಚ್ಚಿಬಿಟ್ಟು ಶಿವಲಿಂಗಕ್ಕೆ ಸಮರ್ಪಣೆ ಮಾಡೋದ್ರಿಂದ ಲಕ್ಷ ಲಕ್ಷ ಸಾಲ ತೀರಿಸಿಕೊಂಡ ಉದಾಹರಣೆ ಇದೆ. ನಮ್ಮ ವೀಕ್ಷಕರು ಕಂಕಣ ಬಲ ಸೆಟ್ ಮಾಡ್ಕೊಂಡಿದ್ದಾರೆ, ಮದುವೆ ಕೂಡಿ ಬಂದಿದೆ, ಒಂದ ಎರಡ ಸಾಕಷ್ಟು ಕೆಲಸ ಆಗತ್ತೆ. 4 ಮುತ್ತಿನಂತ ಉಪಾಯ ಕೊಟ್ಟಿದ್ದೀನಿ ವೀಕ್ಷಕರೇ ನಿಮಗೆ. 4ರಲ್ಲಿ ಯಾವ್ದಾದ್ರೂ ಮಾಡ್ಕೊಳ್ಳಿ, ಬಾಳ ಬಂಗಾರ ಆಗುತ್ತೆ, ಖರ್ಚೇ ಇಲ್ಲದ ರೆಮಿಡಿ. ಶಿವರಾತ್ರಿ ಬರ್ತಾ ಇದೆ, ಶಿವರಾತ್ರಿ ಅಮಾವಾಸ್ಯೆ ಬರ್ತಾ ಇದೆ, ಅದರ ಬಗ್ಗೆ ಕುತೂಹಲಕಾರಿ ಮಾಹಿತಿಗಳನ್ನ, ನಿಮ್ಮ ಜೀವನಕ್ಕೆ ಅದೆಂಥದ್ದೇ ದೊಡ್ಡ ಕಷ್ಟ ಬಂದು ನಿಂತಿರ್ಲಿ, ಚಾಲೆಂಜ್ ಮಾಡಿ. ಈ ಶಿವರಾತ್ರಿಯಲ್ಲಿ ಅದನ್ನೆಲ್ಲ ಹೊಡೆದುರುಳಿಸ್ತೀನಿ ಅಂತ ಚಾಲೆಂಜ್ ಮಾಡಿ, ಅಂತ ರೆಮಿಡಿ ಕೊಡ್ತೀನಿ ನಾನು. ನಿಮ್ಮ ಜೀವನದಲ್ಲಿ ಈಶ್ವರನ ಕೃಪೆ, ಪಾರ್ವತಿಯ ಕೃಪೆ, ಪರಮೇಶ್ವರನ ಕೃಪೆ ಸದಾ ಇರಲಿ, ವಿಘ್ನ ನಿವಾರಕ ಗಣೇಶನ ಕೃಪೆ ಇರಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಹುಟ್ಟು ಹಾಕಿದ್ದಾರೆ ವೀಕ್ಷಕರೇ. ಇವತ್ತು ಸಾಯಂಕಾಲ ಕೂಡ ಅವರು ಆಂಧ್ರ ಶೈಲಿಯ ಈರುಳ್ಳಿ ಗ್ರೇವಿ ಮಸಾಲ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ, ಅದನ್ನು ನೋಡಿ. ಬಹುಶಃ ಈ ಲೈವ್ ಆದ ತಕ್ಷಣ ಅದು ನಿಮ್ಗೆ ಸಿಗುತ್ತೆ, ಅಪ್ಲೋಡ್ ಮಾಡ್ತಾರೆ. ಎಲ್ಲಿ ಸಿಗುತ್ತೆ ಗುರುಗಳೇ ಸ್ಮಿತಾಸ್ ಕಿಚನ್ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ವಾಹಿನಿ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಚಾನಲ್ನ ವಿಶೇಷತೆ ಏನಪ್ಪಾ ಅಂದ್ರೆ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಯಾವುದು ಬಳಸಲ್ಲ, ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆ ಮಾಡಿ ಬಡಿಸ್ತಾರೆ. ನೀವು ಒಂದ್ಸಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಚಾನಲ್ನ ಸಪೋರ್ಟ್ ಮಾಡಿ. ಕಷ್ಟ ಅಂತ ಹೆದರಬೇಡಿ, ಕಷ್ಟ ಸಾಸಿವೆ ಕಾರಣಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದುರುಳಿಸಬಹುದು. ಪ್ರತಿದಿನ ನಿಮ್ಮ ಮೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ 7:30ಕ್ಕೆ ನಿಮ್ಮ ಮೆಚ್ಚಿನ ಜೀತ್ ಮೀಡಿಯಾದಲ್ಲಿ ಹೇಳ್ಕೊಡ್ತಿರ್ತೀನಿ. ಮತ್ತೆ ನಾಳೆ ಬರ್ತೀನಿ 7:30ಕ್ಕೆ ನಿಮ್ಮ ಮುಂದೆ ಮಹಾಶಿವರಾತ್ರಿ ಸ್ಪೆಷಲ್ನಲ್ಲಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಪರಮಶಿವನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ನಮಸ್ಕಾರ ವೀಕ್ಷಕರೇ.